ಪ್ರಜಾಪ್ರಭುತ್ವದಲ್ಲಿ ನಾಲ್ಕು ಅಂಗಗಳು ಭಾಳ ಅವಶ್ಯಕವಾಗಿ ಕೆಲಸ ಮಾಡ್ತಕ್ಕಂಥ ಅಂಗಗಳು. ಅದರಲ್ಲಿ ಪತ್ರಿಕಾರಂಗ, ಮಾಧ್ಯಮದ ಮಿತ್ರರು ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಒಂದು ದೊಡ್ಡ ಅಪಾರವಾಗಿರ್ತಕ್ಕಂಥ ಕೊಡುಗೆ. ಅಂಥದ್ರಲ್ಲಿ ಆನ್ ಸ್ಪಾಟ್ ಅಂತ ಹೇಳಿ 3 ವರ್ಷಗಳ ಹಿಂದೆ ಈ TV channel ಮೂಲಕ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದಾಯಕವಾಗಿ 3 ವರ್ಷಗಳನ್ನು ಪೂರೈಸಿ ಇವತ್ತು 4ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಅವರ ಒಂದು 3 ವರ್ಷದ ಅವಧಿಯಲ್ಲಿ ಸಾಕಷ್ಟು ಈ ಭಾಗದ ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥದ್ದು, ಸಾರ್ವಜನಿಕರ ಕುಂದುಕೊರತೆಗಳನ್ನು ರಾಜಕಾರಣಿಗಳ, ಶಾಸಕರುಗಳ, ಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅನೇಕ ಉದಾಹರಣೆಗಳು ಇವೆ. ಇನ್ನು ಮುಂದೆ ಕೂಡ ಹೆಚ್ಚಿನ ರೀತಿಯಿಂದ ಯಾವುದೇ ಬ್ಲ್ಯಾಕ್ ಮೇಲ್ ಇಲ್ಲದೆ, ಯಾರಿಗೆ ತೊಂದರೆ ಕೊಡದೆ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಆನ್ ಸ್ಪಾಟ್ TV ಇನ್ನೂ ಹೆಚ್ಚಿನವಾಗಿ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಇವತ್ತು 4 ನಿಮಿಷ ಕಾಲ ಇಡ್ತಾ ಇದೆ. ಶುಭವಾಗಲಿ.